ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಕರ್ನಾಟಕ ಕಾಂಗ್ರೆಸ್ ಏನು ಕಾಂಗ್ರೆಸ್ ಪಕ್ಷದ್ದಾಗಲಿ ಅಥವಾ ಕಾಂಗ್ರೆಸ್ ಸರ್ಕಾರದ ಅವರ ಒಂದು ಸರ್ಕಾರದ ಕಿಂಗ್ ಪಿನ್ ಅಥವಾ ಮಾಸ್ಟರ್ ಗೇಮರ್, ಟ್ರಬಲ್ ಶೂಟರ್ ಅಂತೆಲ್ಲ ತುಂಬ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಏನು DK Shivakumar ಈಗ ಅಪ್ಪಟ ಸಂಘಿ ಮನುಷ್ಯರ ಥರ ಆಡ್ತಾ ಇದ್ದಾರೆ. ಇದೇ DKಶಿ ಅವರು ತಿಹಾರ್ ಜೈಲಲ್ಲಿ ಇದ್ದಾಗ ಅವರ ಆ ಸ್ಥಿತಿ ಏನಿತ್ತಲ್ಲ, ಆ ಸ್ಥಿತಿಯನ್ನು ಕಂಡಂತಹ ಎಂಟೈರ್ ಕರ್ನಾಟಕ ಮತ್ತು ನಮಗೆಲ್ರಿಗೂ ಸಹ BJP ಸರ್ಕಾರ ಇಂಥ ಅಮಾನವೀಯತೆಯನ್ನು, ಇಂಥ ಮನುಷ್ಯನಿಗೆ ಇಷ್ಟೊಂದೆಲ್ಲ ಕಷ್ಟವನ್ನು ಕೊಡ್ತಿರೋದು ಸರಿಯಲ್ಲ, ಅಮಾನವೀಯ ನಡೆ ಅಂತೆಲ್ಲ ನಾವು ಏನು ಮರುಗಿದ್ವಿ. ಇದೊಂದು ಅಕ್ಷಮ್ಯ ಕೆಲಸ ಅಂಥೇಳಿ ಇದೇ BJPಯನ್ನು ನಾವು ತೆಗಳುವಂಥ ಕೆಲಸಗಳನ್ನು ಮಾಡಿದ್ವಿ. ಜೈಲಿಂದ ಬಿಡುಗಡೆಯಾಗಿ ಏನು ದೇವನಹಳ್ಳಿಯಿಂದ ಇವರು ದೇವನಹಳ್ಳಿ ವಿಮಾನ ನಿಲ್ದಾಣಕ್ಕೆ ಬಂದ್ರಲ್ಲ, ಅಲ್ಲಿ ಬಂದಂಥ ಒಂದು ಅದ್ಧೂರಿಯಾಗಿ ಒಂದು ಸಂಭ್ರಮ ಏನು ಏರ್ಪಟ್ಟಿತ್ತು ಆಗ, ಆ ಸಂಭ್ರಮವನ್ನು ನಾವು ಸಹ ಸಂಭ್ರಮಿಸಿದ್ವಿ. ಸದಾಕಾಲ ಪಕ್ಷ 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 ಅಂತ ಪಕ್ಷಕ್ಕಾಗಿ ನಿಷ್ಠಾವಂತ ಕಾರ್ಯಕರ್ತನ ರೀತಿ ಈ ವ್ಯಕ್ತಿ ದುಡಿದು ತನ್ನ ಪಕ್ಷವನ್ನು, ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಾಗ ಇದೇ DK Shivakumar ಕೂಡ ಒಂದಲ್ಲ ಒಂದು ದಿನ ಮುಖ್ಯಮಂತ್ರಿ ಆಗಲಿ ಅಂತ ಇಲ್ಲಿರ್ತಕ್ಕಂಥ ಎಲ್ಲರೂ ಸಹ ಪ್ರಗತಿಪರ ವಲಯದಲ್ಲಿ ಒಂದಷ್ಟು ಮಾತುಗಳು ಕೇಳಿಬಂದಿದ್ದು ಕೂಡ ಸತ್ಯ. ನಾವೆಲ್ಲರೂ ಸಹ ಈ ಒಂದು ವಿಚಾರವನ್ನು ಬಯಸಿದ್ವಿ. ಇದೇ DK Shivakumar ಅವರ ವರಸೆ ಕಳೆದೊಂದು ವರ್ಷದಿಂದ ಈಗ ಬದಲಾಗ್ತಾ ಬರ್ತಾನೇ ಇದೆ. ಕಂಬಳಿ ಹುಳು ಒಂದು ರೀತಿ ಚಿಟ್ಟೆ ಆಗತ್ತಲ್ಲ, ಬಟ್ ಅದರ ವಿರುದ್ಧ ದಿಕ್ಕಲ್ಲಿ ಈ ಚಿಟ್ಟೆ ಒಂದು ಕಂಬಳಿ ಹುಳುವಾಗುವ ರೀತಿ ನಮ್ಮ DK Shivakumar ಅವರು ರೂಪಾಂತರ ಆಗಿದ್ದನ್ನು ನಾವೆಲ್ಲರೂ ಸಹ ಒಂದು ರೀತಿ ದಿಗ್ಭ್ರಾಂತಿಯಿಂದ ನೋಡುವಂಥ ಪರಿಸ್ಥಿತಿಗೆ ಬಂದು ಇದ್ದೀವಿ. 4-5 ತಿಂಗಳ ಹಿಂದೆ ಧರ್ಮಸ್ಥಳದಲ್ಲಿ ಮಾತನಾಡ್ತಾ ನೂರಾರು DKಶಿಗಳು ಧರ್ಮಸ್ಥಳದ ಬೆಂಬಲಕ್ಕೆ ನಿಲ್ತಾರೆ, ಅದೇನೇ ಬಂದರೂ ನಾವು ಎದುರಿಸ್ತೇವೆ ಅಂತ ವೀರೇಂದ್ರ ಜೈನ್ ಮತ್ತು ಅವರ ಪಟಾಲಂಗೆ ಧೈರ್ಯ ತುಂಬಿದ್ದನ್ನು ನೋಡಿದಂಥ ಯಾರಿಗಾದರೂ ಸರಿ DKಶಿ ಒಂದು ರೀತಿ ಸಂಘಿಯಾಗಿ ಮರುರೂಪಾಂತರಗೊಳ್ತಿರೋದು ಕಾಣುತ್ತೆ. ನಾವು ಸಹ ಧರ್ಮಸ್ಥಳದಲ್ಲಿ ನೆಲೆಸಿರುವಂತಹ ಮಂಜುನಾಥ ದೇವರ ಬಗ್ಗೆ ಯಾವುದೇ ರೀತಿಯ ಚಾಕಾರವನ್ನು ಇದುವರೆಗೂ ಯಾವುದೇ ಪ್ರಗತಿಪರ ವಲಯಗಳಾಗಿರಲಿ ಅಥವಾ ಜನರೇ ಆಗಿರಲಿ ಮಾತನಾಡಲಿಲ್ಲ. ತನ್ನದೇ ಜಾತಿಯ ಹೆಣ್ಮಗಳೊಬ್ಬಳನ್ನು ತೀರಾ ಹೀನಾಯವಾಗಿ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಂದು ವಿಕೃತಿಯನ್ನು ಮೆರೆದಂತಹ ಘಟನೆಗೆ ನ್ಯಾಯವೇ ಸಿಕ್ಕಿಲ್ಲ. ಆರೋಪಿ ಅಂತ ಹೇಳಿ ಏನು ಅರೆಸ್ಟ್ ಮಾಡಿದ್ರು ಒಬ್ಬ ಮಾನಸಿಕ ಅಸ್ವಸ್ಥ ಸಂತೋಷ್ ರಾವ್ನನ್ನು ಇದೇ CBI ನ್ಯಾಯಾಲಯ ನಿರ್ದೋಷಿ ಅಂತ ಹೇಳಿ ಆಚೆ ಕಳಿಸ್ತು. ಬಟ್ ಕೊಂದವರು ಯಾರು? ಈ ಒಂದು ಪ್ರಶ್ನೆಯನ್ನು ಕೇಳಬೇಕಾಗಿದ್ದಂಥದ್ದು ಸರ್ಕಾರದ ಕರ್ತವ್ಯ. ಬಟ್ ಇವರು ಮಾಡ್ತಿರುವಂಥದ್ದೇನು? ಮೇಲ್ಮನವಿ ಸಲ್ಲಿಸೋಲ್ಲ ಅಂತೇಳಿ ಇವರು ಡೈರೆಕ್ಟಾಗಿ ಷರವನ್ನು ಬರೀತಾರೆ. ಸರ್ಕಾರದ ಎರಡನೇ ಮುಖ್ಯಸ್ಥ ಮತ್ತು DK Shivakumar ಅವರಿಗೆ ತಮ್ಮ ಸಮುದಾಯದ ಬಗ್ಗೆ ಅಷ್ಟೊಂದು ಕಾಳಜಿ ಏನಾದರೂ ಇದ್ದಿದ್ದೇ ಆದರೆ ಸೌಜನ್ಯಾಳ ಘೋರ ಸಾವಿಗೆ ನ್ಯಾಯ ಕೋರಿ ತನ್ನದೇ ಸರ್ಕಾರಕ್ಕೆ ಒಂದು ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಒತ್ತಾಯ ಮಾಡಬೇಕಾಗಿತ್ತು.
ಬಟ್ ಈ DK ಸಾಹೇಬರು ಅಂಥ ಯಾವುದೇ ಘನ ಕಾರ್ಯವನ್ನು ಕೂಡ ಮಾಡದೆ ಸೀದಾ ಧರ್ಮಸ್ಥಳಕ್ಕೆ ಹೋದರು. ನೂರಾರು DKಶಿಗಳು ಧರ್ಮಸ್ಥಳದ ಬೆಂಬಲಕ್ಕೆ ನಿಲ್ತಾರೆ, ಅದೇನೇ ಬಂದರೂ ನಾವಿದ್ದೀವಿ, ನಾವು ಎದುರಿಸ್ತೀವಿ ಅಂತ ಹೇಳಿ ವಾಪಸ್ ಬಂದುಬಿಟ್ರು. ಸರ್ಕಾರದ ಅತ್ಯಂತ ಪ್ರಮುಖ ಸ್ಥಾನದಲ್ಲಿರುವಂತಹ ವ್ಯಕ್ತಿನೇ ಹೀಗೆ ಹೇಳಿಬಿಟ್ಟ ಮೇಲೆ ನ್ಯಾಯವಾದರೂ ಯಾರಿಗೇ ಆಗಲಿ ನ್ಯಾಯ ಅನ್ನುವಂಥದ್ದು ಎಲ್ಲಿ ಸಿಗುತ್ತೆ ಸ್ವಾಮಿ? ಜೊತೆಗೆ ಇದೇ DK ಅವರ ಮೇಲೆ ತುಂಬ ದೊಡ್ಡದಾದಂಥ ಒಂದು ಆರೋಪ ಕೂಡ ಇದೆ. ಒಂದು ಕಾಲದಲ್ಲಿ ಇವರು ಕನಕಪುರದಲ್ಲಿ ಮಾಡಿದಂತಹ ಅಕ್ರಮಗಳು, ಹಲ್ಲೆ, ಒಂದಷ್ಟು ಕೊಲೆಗಳು ಸಹ ಮಾಡ್ತಿದ್ದಾರೆ, ಆ ಒಂದು ಪ್ರಕರಣಗಳು ಕೂಡ ಇವ್ರ ಮೇಲಿದೆ ಅಂಥೇಳಿ ಇವತ್ತಿಗೂ ಅಲ್ಲಿನ ಜನ ಮಾತನಾಡ್ತಾರೆ. ಒಂದಷ್ಟು ವಿಡಿಯೋಗಳು ಸಹ ಈ ಹಿಂದೆ ಏನು ವೈರಲ್ ಆಗಿದ್ದನ್ನು ನೀವು ನೋಡಿದಿರಿ. ಈ BJP JDS ಪಕ್ಷಗಳಂತೂ ಈ ಒಂದು ವಿಚಾರವಾಗಿ ಏನಕ್ಕೆ ಬರೀ ಕನಕಪುರ ಅನ್ನುವಂಥ ವಿಚಾರವಾಗಿ ಇಟ್ಕೊಂಡು ಅಲ್ಲಿ ಇವರು ತುಂಬ ದೊಡ್ಡ ಮಟ್ಟದಲ್ಲಿ ಅಕ್ರಮಗಳನ್ನು ಮಾಡ್ತಿದ್ದಾರೆ ಅಂತೇಳಿ ಪ್ರತಿ ಸಾರಿ ಈ ಕನಕಪುರ ವಿಚಾರ ಬಂದಾಗಲೆಲ್ಲ ಇವ್ರನ್ನ ಹರಿದು ಹರಿದು ಮುಕ್ಕೋ ರೀತಿ ಇವ್ರ ಮೇಲೆ ಬೀಳ್ತಾರೆ. BSP ಪಾರ್ಟಿಯ ಏನು ಕರ್ನಾಟಕದ ಅಧ್ಯಕ್ಷ ಸಂಯೋಜಕ ಎಲ್ಲವೋ ಆಗಿದ್ದಂತಹ ಈ ಹಿಂದೆ ಮಾರಸಂದ್ರ ಮುನಿಯಪ್ಪ ಅವರು ಈ ಒಂದು ವಿಚಾರದಲ್ಲಿ DK SHIVAKUMAR ಅವರನ್ನು ಲೆಫ್ಟ್ ರೈಟ್ ತಗೊಂಡಿದ್ರು ಅನ್ನುವಂಥ ಮಾತು ಕೂಡ ಇದೆ. ಇದೇ DKಶಿ ಅವರ ಬಾಸ್ ಕಮ್ ಮಾಜಿ ಮುಖ್ಯಮಂತ್ರಿಗಳಾದಂತಹ SM Krishna ಅವರ ಅವಧಿಯಲ್ಲೂ ಕೂಡ ದಲಿತರ ಮೇಲೆ ಅನೇಕ ದೌರ್ಜನ್ಯಗಳು ನಡೆದು ಹೋಗಿದ್ದಾವೆ. ಅದರಲ್ಲಿ ಕಂಬಾಲಪಲ್ಲಿ ಏನು ರಣಭೀಕರ ಘಟನೆ ಏನಿದೆಯಲ್ಲ ಅದು ಕೂಡ ಒಂದು ದೊಡ್ಡ ಮಟ್ಟದ ಸಾಕ್ಷಿ ಅಂತ ಹೇಳ್ಬೋದು. SM Krishna ಅವರ ಕಾಲಘಟ್ಟದಲ್ಲಿ ಗೌಡರ ಅಟ್ಟಹಾಸ, ಏನು ರೆಡ್ಡಿಗಳ ಆಟಾಟೋಪ ಮಿತಿಮೀರಿತ್ತು ಅನ್ನೋದನ್ನು ಆಗಿನ ಕಾಲಘಟ್ಟದಲ್ಲಿದ್ದಂತಹ ಜನ ಈಗಲೂ ಸಹ ಮಾತನಾಡ್ತಾರೆ. ಇದನ್ನು ಉದ್ದೇಶವಾಗಿ ಇಟ್ಕೊಂಡೇ ಇವರ ವಿರುದ್ಧ ಸಿದ್ಧಲಿಂಗಯ್ಯ ಅವರು ಒಂದು ಕವಿತೆಯನ್ನು ಬರೀತಾರೆ. ದೊಡ್ಡಗೌಡರ ಬಾಗಿಲಿಗೆ ನಮ್ಮ ಮೂಳೆಯ ತ್ವಾರಣ, ನಮ್ಮ ಜನಗಳ ಕಾಲು ಕೈ ಕಂಬ ಅವರ ಹಟ್ಟಿ ಅನ್ನುವಂಥ ಆಕ್ರೋಶದ ಪದಗಳನ್ನು ಕಟ್ತಾರೆ. SM Krishna ಅವರ ತಂದೆ ಹೇಳಿ ಕೇಳಿ ಒಂದು ಅಪ್ಪಟ ಗಾಂಧಿವಾದಿ. ಅಂಥ ಗಾಂಧಿವಾದಿ ಮಾನವತಾವಾದಿಯಾಗಿದ್ದಂಥ ಮಲ್ಲಯ್ಯ ಅವರನ್ನು ನೋಡೋದಕ್ಕೆ ಸ್ವತಃ ಗಾಂಧೀಜಿಯವರೇ ಬಂದಿದ್ರು ಅನ್ನೋದನ್ನು ನಾವಿಲ್ಲಿ ನೆನಬೇಕು. ಅಂಥ ಅಪರೂಪದ ಅಪ್ಪನ ಗುಣದ ಒಂದು ಸಣ್ಣ ಲವಲೇಶವನ್ನು ಕೂಡ ಅಂಟಿಸ್ಕೊಳ್ಳದಂತಹ ಏನು SM Krishna ಬೆಳೆಸಿದ್ದು ಯಾರನ್ನ? ಈಗ ನಿಮ್ಮೆಲ್ಲ ಏನು ನಡೆ ನುಡಿಗಳನ್ನು ನೋಡ್ತಿದ್ರೆ ವಿಷನರಿ DK SHIVAKUMAR ನಮ್ಮ ಕಣ್ಣು ಮುಂದೆ ಖಂಡಿತ ಕಾಣ್ತಾ ಇಲ್ಲ, ನಮ್ಮ ಕಣ್ಣು ಮುಂದೆ ಖಂಡಿತವಾಗ್ಲೂ ಬರ್ತಾ ಇಲ್ಲ. ಟೋಟಲಿ ಆಪೋಸಿಟ್ DKಶಿ ಅವರು ನಮ್ಮ ಕಣ್ಣು ಮುಂದೆ ಬರ್ತಾ ಇದ್ದಾರೆ. ನಿಮ್ಮ ಕೈಗೆ ಅಧಿಕಾರ ಸಿಕ್ಕರೆ ಏನು ಗತಿ ಅಂತ ಇದೇ ಪ್ರಗತಿಪರ ವಲಯ, ನಿಮ್ಮನ್ನು ಯಾರು ಬೆಂಬಲಿಸಿದ್ರು ನಿಮ್ಮ ಪಕ್ಷವನ್ನು, ಅದೇ ಪ್ರಗತಿಪರ ವಲಯದಲ್ಲಿ ಮಾತನಾಡೋಕ್ಕೆ ಶುರು ಮಾಡಿದ್ದಾರೆ. ಈ ಸರ್ಕಾರವೇ ನೇಮಿಸಿರುವಂತಹ SITಯ ತನಿಖೆ ನಡೀತಿರುವಾಗಲೇ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ ಅಂಥೇಳಿ ಸ್ವತಃ ಉಪಮುಖ್ಯಮಂತ್ರಿಗಳೇ ಹೇಳುವಂಥವಾಗ SIT ತನಿಖೆಯ ಮೇಲೆ ಸಹಜವಾಗಿ ಎಲ್ರಿಗೂ ಸಹ ಅನುಮಾನ ಅನ್ನುವಂಥದ್ದು ಮೂಡುತ್ತೆ.
ಅದು ವಿಧಾನಸಭೆಯ ಅಧಿವೇಶನದಲ್ಲಿ ಮಾತನಾಡಿದಂತಹ ಪ್ರತಿಯೊಂದು ಮಾತು ಕೂಡ ಸರ್ಕಾರಿ ಕಡತದಲ್ಲಿ ದಾಖಲಾಗುತ್ತೆ. ಅದನ್ನು ಮುಂದಿನ ಪೀಳಿಗೆ ಜನ ಏನಿದ್ದಾರೆ, ಮಕ್ಕಳೇನಿದ್ದಾರೆ, ಅವರು ಓದ್ತಾರೆ. ಓದಿ ತನ್ನ ಇತಿಹಾಸವನ್ನು, ತನ್ನ ರಾಜ್ಯದ ಇತಿಹಾಸವನ್ನು ಕಂಡು ಅವ್ರಿಗೂ ಸಹ ರೋಸಿ ಹೋಗುತ್ತೆ ಅನ್ನುವಂಥ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲದ ಮನುಷ್ಯನಾಗಿ ರೂಪುಗೊಂಡಿದ್ದು ಮಾತ್ರ ಎಂಟೈರ್ ಏನು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದಷ್ಟು ಪ್ರಗತಿಪರ ವಲಯ, ಒಂದಷ್ಟು ಒಳ್ಳೆಯ ವಿಚಾರಗಳಾಗಿ ಏನೋ ನಂಬಿದ್ದಂತಹ DKಶಿ ಅವರನ್ನು ನೋಡ್ಕೊಂಡು ಬಂದಿದ್ದಂಥ ವಿಷನರಿ ಅಂತ ಬಯಸಿದಂತಹ ಎಲ್ರಿಗೂ ಸಹ ಇದೊಂದು ಅಚ್ಚರಿ ಮೂಡಿಸುತ್ತೆ. ಸದ್ಯಕ್ಕೆ ಧರ್ಮಸ್ಥಳದ ದೇಗುಲ ಖಾಸಗಿ ವ್ಯಕ್ತಿಗಳ ಏನೋ ಒಂದು ಆಡಳಿತದಲ್ಲಿ ನಲುಗ್ತಿರೋದ್ರ ಬಗ್ಗೆ ಯೋಚನೆ ಮಾಡಿ, ಅಲ್ಲಿ ನಡೆಯುವಂಥ ಮೈಕ್ರೋ ಫೈನಾನ್ಸ್ ಬಡ್ಡಿ ವ್ಯವಹಾರಗಳೇನಿದ್ದಾವೆ, ರಾಜ್ಯದ ಜನರನ್ನು ಸಂಕಷ್ಟಕ್ಕೆ ಯಾವ ರೀತಿ ದೂಡ್ತಿದೆ ಅನ್ನೋದನ್ನು ದಯವಿಟ್ಟು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರದ ನಡೆಯಿಂದಾಗಿ ಈಗ ಏನು ಎಂಟೈರ್ ದೇಶದಲ್ಲಿ ಜನ ಭಿಕ್ಷೆ ಬೇಡುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇದರ ಮಧ್ಯೆ ಈ ಮೀಟರ್ ಬಡ್ಡಿ ಹಾವಳಿಗಳು ಬೇರೆ, ಅವ್ರ ಮೇಲೆ ಅವರನ್ನು ಕಿತ್ತು ತಿಂತಾ ಇದ್ದಾವೆ. ಇಂಥದ್ದೊಂದು ಆಡಳಿತ ಮಂಡಳಿ ಮೇಲೆ ನೂರಾರು ಹೆಣಗಳನ್ನು ಹೂತಾಕಲಾಗಿದೆ ಅನ್ನುವಂತಹ ಗುರುತರವಾದಂಥ ಒಂದು ಆರೋಪ ಕೇಳಿಬಂದಿದೆ. ತುಂಬ ದೊಡ್ಡ ಮಟ್ಟದ ಆರೋಪ ಇದು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಚರ್ಚೆಯಾಗಿ ಕರ್ನಾಟಕದ ಮಾನ ಹರಾಜಾಗ್ತಿದೆ, ಹೋಗ್ತಿದೆ. ಇಂಥ ಟೈಮಲ್ಲಿ DK Shivakumar ಅವರು ಧರ್ಮಸ್ಥಳದ ಸೇವಿಯರಾಗಿ ತುಂಬ ದೊಡ್ಡ ಮಟ್ಟದಾಗಿ ಉದ್ಭವ ಆಗ್ತಾರೆ ಅಂತಂದರೆ ನಮಗೊಂದು ರೀತಿ ಆಶ್ಚರ್ಯ ಅಲ್ಲದೆ ಮತ್ತೇನೂ ಅಲ್ಲ. ಇವರಿಗೆ ಅಷ್ಟು ಭಯ ಭಕ್ತಿ ಏನಾದರೂ ಇದ್ದರೆ ಪದೇ ಪದೇ ಅಲ್ಲಿಗೆ ಹೋಗಿ ಕಾವಂದರ ಕಾಲಿಗೆ ತಮ್ಮ ಹಣೆಯನ್ನು ತಾಗಿಸಿ ಪುಣ್ಯ ಪ್ರಾಪ್ತಿಯನ್ನು ಮಾಡಿಕೊಳ್ಳಿ. ಅಲ್ಲಿನ ನೇತ್ರಾವತಿಯಲ್ಲಿ ಮಿಂದೆದ್ದು ಸ್ನಾನವನ್ನು ಮಾಡಿ ಅಲ್ಲಿ ಸತ್ತಂತಹ ನೂರಾರು ಜನ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡಸರಾಗಿರ್ಬೋದು, ಅವರ ಆತ್ಮಗಳ ಎದುರು ಗಹಗಹಿಸಿ ನಕ್ಕು ಬರಲಿ. ನಮಗೆ ಅದು ಯಾವುದಕ್ಕೂ ಸಹ ಅಭ್ಯಂತರ ಅನ್ನುವುದೇ ಇಲ್ಲ. ಬಟ್ ಜನರೇ ಆರಿಸಿಕೊಳ್ಳುವಂತಹ ಸರ್ಕಾರದ ಪ್ರಮುಖ ಭಾಗವಾಗಿರುವಂಥ ನೀವು ಇಂಥ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು ನಿಜಕ್ಕೂ ಸಹ ಇದು ದುರದೃಷ್ಟಕರ ಅಂತಲೇ ನಾವು ಭಾವಿಸ್ತೀವಿ. ಯಾರನ್ನು ಉಳಿಸೋದಕ್ಕೆ ಇಷ್ಟೆಲ್ಲ ಸರ್ಕಸ್ಸನ್ನು ಮಾಡ್ತಾಯಿದ್ರಿ ಸರ್? ಅಥವಾ ನಿಮ್ಮ ಸಂಪತ್ತೇನಾದರೂ ಅಲ್ಲಿ ಕೊಳಿತಾ ಇದೆಯಾ ಆ ಒಂದು ಜಾಗದಲ್ಲಿ? ಅದನ್ನು ಕಳೆದುಕೊಳ್ತೀನಿ ಅನ್ನುವಂಥ ಭಯ ಏನಾದರೂ ನಿಮ್ಮಲ್ಲಿ ಇದೆಯಾ? ನಿಮಗೆ ಕಾಡ್ತಿದೆಯಾ? ನಿಮ್ಮ ಹೇಳಿಕೆಗಳು BJPಯವರ ಹೇಳಿಕೆಗಳಿಗಿಂತಲೂ ಸಹ ತುಂಬ ಡೇಂಜರಸ್ ಆಗಿದೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ. ಆ BJPಯವರಾದ್ರೂ ಒಂದು ರೀತಿ ಪೆಕರ ಪೆಕರಾಗಿ ಏನೋ ಒಂದನ್ನು ಮಾತಾಡಿ, ಏನೋ ಒಂದು ಸುಳ್ಳು ಪಳ್ಳವನ್ನು ಮಾತಾಡಿ ಬಡಬಡಿಸಿ ಮತ್ತೆ ಸಿಗಾಕೊಂಡು ಸುಮ್ಮನಾಗ್ತಾರೆ. ಬಟ್ ನಿಮ್ಮ ಮಾತುಗಳು ಹಾಗಲ್ಲ. It's very dangerous ಅಂತಲೇ ನಾವು ನೋಡಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ. ಕಾಂಗ್ರೆಸ್ ಸಾಫ್ಟ್ ಮನುವಾದಿ ಆದರೆ BJP hard core ಮನುವಾದಿಗಳು ಅನ್ನೋ ಮಾತನ್ನು ನೀವಿಬ್ಬರೂ ಸಹ ಉಲ್ಟಾ ಮಾಡ್ತಾ ಬರ್ತಾ ಇದ್ದೀರಿ. ಆಮೇಲೆ ಜನರೇ ನಿಮಗೆ ತಕ್ಕ ಉತ್ತರವನ್ನು ಕೊಡ್ತಾರೆ ಅನ್ನುವಂಥ ಎಚ್ಚರಿಕೆ ಕೂಡ ನಿಮ್ಮಲ್ಲಿ ಇರಲಿ. ಅಂದಹಾಗೆ ಇಬ್ಬರು ಅಂತಂತ ನಾನೇನು ಮೆನ್ಷನ್ ಮಾಡಿದ್ದೆ, ಅದು ನಮ್ಮ ಹೋಮ ಮಿನಿಸ್ಟರ್ ಏನು ಪರಮೇಶ್ವರ್ ಅವರನ್ನೂ ಸಹ ಸೇರಿ ಒಂದು ಮಾತನ್ನು ಹೇಳಿದ್ದು. ಹತ್ತಾರು ವರ್ಷಗಳ ಹಿಂದೆ ಹೂತಾಗ್ತಂತಹ ಏನು ಶವಗಳು, ಹೆಣಗಳೇನಿದ್ದಾವೆ, ಅವು ಲ್ಯಾಂಡ್ ಸ್ಲೈಡ್ ಆಗಿ ಅಲ್ಲೇ 10-20 ಅಡಿಗಳ ಆಸ್ಪಾಸಿಗೆ ಜರುಗುವಂಥ ಒಂದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ಕಾಮನ್ ಸೆನ್ಸಲ್ಲಿ ಯೋಚನೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಹೆಚ್ಚಾಗಿ ಮಳೆ ಬಂದು ಅಥವಾ ನದಿ ಪ್ರಪಾತದ ಏನು ಪ್ರವಾಹನ ಹರಿದು ಈ ಒಂದು ವಿಚಾರದಲ್ಲೂ ಸಹ ಹಲವಾರು ಅಸ್ಥಿಪಂಜರಗಳು ಕೊಚ್ಕೊಂಡು ಹೋಗಿದ್ರು ಸಹ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಅನಾಮಿಕ ವ್ಯಕ್ತಿ ಹೇಳಿದಂತಹ ಸ್ಥಳದಲ್ಲಿ ಏನೋ ಒಂದು ಸಿಗಬಹುದು ಅಥವಾ ಏನೂ ಸಿಗದೇನೆ ಇರಬಹುದು. ಸಿಗಬೇಕು ಅಂತಂದರೆ ಅತ್ಯಾಧುನಿಕ ಉಪಕರಣಗಳನ್ನು ಬಳಸಬೇಕು ಅನ್ನುವಂಥ ಕಾಮನ್ ಸೆನ್ಸ್ ನಿಮ್ಮ ಎಂಟೈರ್ ಸರ್ಕಾರದಲ್ಲಿ. ಬಟ್ ಅದನ್ನು ಬಿಟ್ಟು ಶವ ಪತ್ತೆ ಪ್ರಕರಣ ಖಾಲಿ ಟ್ರಂಕ್ ಇದ್ದಂತೆ ಬರೀ ಸದ್ದು ಅಷ್ಟೇ ಮಾಡ್ತಾ ಇದೆ ಅನ್ನುವಂಥ ಅತ್ಯಂತ ಬೇಜವಾಬ್ದಾರಿತನದ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ಏನಂತ ಇದನ್ನು ನಾವು ಇದಕ್ಕೆ ಏನಂತ ಹೇಳೋದು, ಇದನ್ನು ಹೇಗಂತ ರಿಸೀವ್ ಮಾಡ್ಕೊಳ್ಳೋದು? ಚೂರ ಚೂರು ಕಾಮನ್ ಸೆನ್ಸ್ ಬಳಸಿ ಸರ್ ಅಂತ ನಮ್ಮ ಒಂದು ಮನವಿ. ಇನ್ನು DKShi ಅವರ ಹೇಳಿಕೆಯ ಒಂದು ಪೂರಕವಾಗಿ ನಮ್ಮ ಹೋಮ ಮಿನಿಸ್ಟರ್ ಖ್ಯಾತಿಯ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಕೂಡ SITಗೆ ನಾನು ಒಂದೇ ಒಂದು ಫೋನ್ ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ಅಂದರೆ ಇದೆಂತಹ ಬೇಜವಾಬ್ದಾರಿ ಹೇಳಿಕೆ ಅಂತ ನಾವು ಗಮನಿಸಬೇಕು. ಗೃಹಮಂತ್ರಿ ಆದವರು ತಮ್ಮದೇ ಸರ್ಕಾರ ಒಂದು ಏನು ರಚಿಸಿದಂತಹ ಒಂದು ತನಿಖಾ ತಂಡಕ್ಕೆ ಸೂಕ್ತವಾದಂತಹ ಮಾರ್ಗದರ್ಶನ ನೀಡೋದಕ್ಕೆ, ಅಲ್ಲಿನ ಕಾರ್ಯಗಳ ಪ್ರಗತಿ ಪರಿಶೀಲನೆ ಮಾಡೋದಕ್ಕೆ, ಪರಿಶೀಲಿಸೋದಕ್ಕೆ ಆ ತಂಡದ ಜೊತೆಗೆ ಸದಾ ಸಂಪರ್ಕದಲ್ಲಿ ಇರಬೇಕು ಅನ್ನುವಂತಹ ಒಂದು ಸಣ್ಣ ಅರಿವು ಸಹ ಇವರಿಗೆ ಇಲ್ಲ. ಪ್ರತಿಯೊಂದು ಕ್ಷಣದ ಮಾಹಿತಿಯನ್ನು ತೆಗೆದುಕೊಂಡು ತಪ್ಪಿತಸ್ಥರು ಏನು ದೇಶ ಬಿಟ್ಟು ಓಡಿ ಹೋಗೋದಂತೆ ನೋಡ್ಕೊಳ್ಳುವಂಥದ್ದಾಗಲಿ, ಮತ್ತು ಗುಪ್ತಚರ ಇಲಾಖೆ ಜೊತೆ ಅವರಿಗೆ ಸೂಚನೆಗಳನ್ನು ನೀಡುವಂಥದ್ದು ಆಗಲಿ, ತನಿಖಾ ತಂಡದ ತನಿಖೆಯ ಇಂಚಿಂಚು ಮಾಹಿತಿಗಳನ್ನು ಗೃಹಮಂತ್ರಿಗಳು ತಿಳ್ಕೋಬೇಕಾಗತ್ತೆ. ಆ ಒಂದು ಜವಾಬ್ದಾರಿ ಅವ್ರಿಗಿರುತ್ತೆ, ಆ ಜವಾಬ್ದಾರಿ ಇವ್ರದ್ದಾಗಿರುತ್ತೆ. ಇಂಥದ್ದೊಂದು ಸೂಕ್ಷ್ಮ ತನಿಖೆಯ ಕುರಿತು ಸ್ವತಃ ಗೃಹಮಂತ್ರಿಗಳೇ ಈ ಒಂದು ರೀತಿಯ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಾಗ ತನಿಖೆಯ ದಿಕ್ಕು ತಪ್ಪುವಂಥದ್ರಲ್ಲಿ ಸಹಜವಾಗಿ ಎಲ್ರಿಗೂ ಸಹ ಈ ಒಂದು ತನಿಖೆ ಏನೋ ದಿಕ್ಕು ತಪ್ಪುತ್ತಾ ಇದೆ ಅಂತ ಅರ್ಥ ಆಗುತ್ತೆ. ಇದನ್ನು ಜನ ಈಗಲೇ ಅರ್ಥ ಮಾಡ್ಕೊಳ್ಳೋದು ಒಳ್ಳೆಯದು. ಏನೋ KN Rajanna ಏನೋ ಮಾತನ್ನ ಬರದಲ್ಲಿ ಆಡಬಾರ್ದನ್ನೋ ಮಾತನ್ನು ಆಡಿದ್ರು ಅಂತ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳಿಗೆ ಇವರಿಬ್ಬರನ್ನು ಕಂಟ್ರೋಲ್ ಮಾಡುವಂಥದ್ದು ದೊಡ್ಡ ವಿಚಾರವೇ ಅಲ್ಲ ಅನ್ನುವಂಥದ್ದು ಕೂಡ ನಾವೀಗ ಸ್ಪಷ್ಟಪಡಿಸ್ತಾ ಇದ್ವಿ. ಇದನ್ನು ಇವರಿಂದ ನಾವು ನಿರೀಕ್ಷೆ ಮಾಡ್ಬೋದಾ ಈ ಒಂದು ನಡೆಯನ್ನು ಅನ್ನೋದು ಕೂಡ ನಮಗೆ ಒಂದು question mark, big question mark ಆಗಿ ಉಳ್ಕೊಂಡಿದೆ. ಇದು ಸಹ ನಮಗೊಂದು ಮತ್ತೊಂದು ಪ್ರಶ್ನೆ. ಹಾಗೆಯೇ ಸರ್ಕಾರ ಯಾವುದೇ ಒತ್ತಡಗಳಿಗೆ ಮಣಿಯದೆ ಧರ್ಮಸ್ಥಳವನ್ನು ಅಪ್ಪಟ ಭಕ್ತಿಯ ನೆಲವನ್ನಾಗಿ ಪರಿವರ್ತನೆ ಮಾಡಬೇಕು. ಎಲ್ಲ ಆರೋಪಗಳಿಂದ ಎದ್ದು ಬಂದು ಮತ್ತೆ ಅದು ಧರ್ಮದ ನೆಲೆಯ ಧರ್ಮಸ್ಥಳವಾಗಬೇಕು. ಅಲ್ಲಾದ ಎಲ್ಲ ಸಾವುಗಳಿಗೂ ಸಹ ಸೂಕ್ತ ನ್ಯಾಯ ಒದಗಿಸಬೇಕಾದಂತಹ ಏನು ಜವಾಬ್ದಾರಿ ಏನಿದೆ ಅದು ಸರ್ಕಾರದ ಮೇಲೆ ಸದಾಕಾಲ ಇರುತ್ತೆ. ಇಲ್ಲಿ ನೀವು ಯಾರನ್ನೋ ಉಳಿಸೋಕೆ ನೋಡಿದ್ರೆ ಒಂದನ್ನು ನೆನಪಿಟ್ಕೊಳ್ಳಿ, ನಿಮ್ಮನ್ನು ಉಳಿಸೋದು ಮಾತ್ರ ಈ ರಾಜ್ಯದ ಜನ ಅನ್ನೋದನ್ನು ನೀವು ಮರಿಬೇಡಿ. BJPಯವರು ನಿಮ್ಮನ್ನು ಕೇರ್ ಕೂಡ ಮಾಡಲ್ಲ, ಅದು ನಿಮಗೆ ಗೊತ್ತಿರುವಂಥದ್ದೇ. ನಿಮಗೆ ಓಟ್ ಹಾಕೋ ಜನ ಏನಿದ್ದಾರೆ ಅವರು ಯಾವಾಗಲೂ ಸಹ ಸತ್ಯದ ಪರವಾಗಿ ನಡೆ ನುಡಿಗಳಿಗೆ, ತಮ್ಮ ನಡೆ ನುಡಿಗಳಿಗೆ ಬದ್ಧವಾಗಿರುವಂತಹ ಜನ. ಇದು ನಿಮ್ಮ ತಲೆಯಲ್ಲಿ ಇರಲಿ ಅಂತ ಹೇಳ್ತಾ, thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.